ನಮಸ್ತೆ ನನ್ನ ಎಲ್ಲ ಪರಿಸರ ಮಿತ್ರರಿಗೆ, ಹೇಗಿದ್ದೀರಾ? ಆರೋಗ್ಯವಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಇನ್ನೂ ಆರೋಗ್ಯ ಬೇಕಲ್ವಾ? ಮುಂದೆ ಯಾವುದೇ ರೋಗಗಳು ಬರಬಾರ್ದು ಅಂದರೆ ಕೆಲವೊಂದು ನಮ್ಮಲ್ಲೇ ಸಿಗುವಂಥ ಚಿಕ್ಕ ಪುಟ್ಟ ಸಸಿಗಳಿಂದ ನಾವು ಆರೋಗ್ಯನ ಇನ್ನೂ ವೃದ್ಧಿಸ್ಕೋಬೋದು. ಆ ರೀತಿಯಾದ ಒಂದು ಸಸ್ಯವನ್ನು ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಆ ಸಸ್ಯ. ಇದ್ರ ಹೆಸರೇನು ಅಂತ ಯಾರಾದರೂ ಗೆಸ್ ಮಾಡ್ತೀರಾ? ನೋಡಿ, ಎಲೆ ಯಾವ ಥರ ಇದೆ, ಈ ಜೋಳದ ಎಲೆ ಥರ ಇರುತ್ತೆ, ಅಷ್ಟು ದೊಡ್ಡದಿರಲ್ಲ, ಚಿಕ್ಕ ಎಲೆ ಇರುತ್ತೆ. ಈ ಗಿಡನ ಪ್ರತಿಯೊಬ್ಬರು ಮನೇಲಿ ಹಾಕೋದ್ರಿಂದ ತುಂಬಾ ಉಪಯೋಗ ಇದೆ. ನೋಡಿ, ಈ ಗಿಡದ ಹೆಸರು ಇನ್ಸುಲಿನ್ ಅಂತೇಳಿ. ಈ ಗಿಡದ ಎರಡು ಎಲೆಗಳನ್ನು ಮಾತ್ರ ಬೆಳಗ್ಗೆ ಖಾಲಿ ಹೊಟ್ಟೆಗೆ ತಿನ್ನೋದ್ರಿಂದ ನಮ್ಮ ದೇಹದಲ್ಲಿರುವ ಏನು ಸಕ್ಕರೆಯ ಪ್ರಮಾಣವನ್ನು ಸಮತೋಲನವಾಗಿಡುವಲ್ಲಿ ಈ ಗಿಡ ಯಶಸ್ವಿಯಾಗಿದೆ. ಪ್ರತಿಯೊಬ್ಬರೂ ತಗೋತಾರೆ. ಇದರ ರುಚಿ ಬಂದುಬಿಟ್ಟು ಹುಳಿ ಹುಳಿ ಇರುತ್ತೆ. ಸಾಂಬಾರಿಗೆ ಕೂಡ ಹಾಕ್ಬೋದು. ಇವತ್ತು ನಾವು ಈ ಗಿಡದ ಹಾರ್ವೆಸ್ಟಿಂಗ್ ಮಾಡ್ಕೊಂಬಂದಿದ್ದೀವಿ. ನೋಡಿ, ಹಾರ್ವೆಸ್ಟಿಂಗ್ ಅಂದರೆ ಈ ಗಿಡದ ಕಾಂಡವನ್ನು ಕಟ್ ಮಾಡಿದ್ದೀವಿ. ಎರಡೂವರೆ ಮೂರು ಇಂಚು ಐದು ಇಂಚಿನವರೆಗೂ ನಾವು ಆ ಕಾಂಡಗಳನ್ನು ಕಟ್ ಮಾಡಿದ್ದೀವಿ. ನೆಕ್ಸ್ಟ್ ಅದು ಕಟ್ ಮಾಡಿರೋವಂಥ ಕಾಂಡಗಳನ್ನು ನಾವು ಪ್ಯಾಕೆಟಿಗೆ ಹಾಕಿಸಿ ಮತ್ತೆ ಹೊಸ ಹೊಸ ಗಿಡಗಳನ್ನು ಮಾಡ್ತೀವಿ. ಇದು ಒಂದು ಗಿಡ ಇದ್ದರೆ ಸಾಕು, ಎಷ್ಟು ದೊಡ್ಡದಾಗಿ ಬೆಳೆಯುತ್ತೆ ಅಂದರೆ ಹೆಚ್ಚು ಕಡಿಮೆ ಐದಾರು ಅಡಿವರೆಗೂ ಬೆಳೆಯುತ್ತೆ. ಈ ಗಿಡದ ಕಟ್ಟಿಂಗ್ಸ್ಗಳನ್ನ ನಾವು ಇವತ್ತು ಪ್ಯಾಕೆಟಿಗೆ ಹಾಕಿಸ್ತಾ ಇದ್ದೀವಿ. ಖಾಲಿ ಪ್ಯಾಕೆಟ್ಸ್ ಆಲ್ರೆಡಿ ಇತ್ತು. ಕೆಲವೊಂದು ಗಿಡಗಳಲ್ಲಿ ಗಿಡಗಳು ಸತ್ತೋಗಿರುತ್ತೆ ಖಾಲಿ ಪ್ಯಾಕೆಟ್ಸಲ್ಲಿ. ಕೆಲವೊಂದು ಬೀಜ ಹಾಕಿರ್ತೀವಿ, ಅದು ಬಂದಿರಲ್ಲ, ಹುಟ್ಟಿರಲ್ಲ. ಆ ಥರದ ಪ್ಯಾಕೆಟ್ಗೆ ಇದನ್ನು ಒಂದೆರಡು ಮೂರು ಇಂಚು ಅಷ್ಟು ಕಡ್ಡಿಯನ್ನು ಕಟ್ ಮಾಡಿ ಚುಚ್ಚಿದರೆ ಸಾಕು ಸ್ಟೆಮ್ನ. ಅದು ಪಕ್ಕದಲ್ಲೇ ಚಿಗುರೊಡೆದು ಬಿಡುತ್ತೆ. ಒಂದು ವಾರ ಅನ್ನೋ ಅಷ್ಟರಲ್ಲಿ ಚೆನ್ನಾಗಿ ಚಿಗುರೊಡೆಯುತ್ತೆ. ನಿಮಗೆಲ್ಲಾದರೂ ಸಿಕ್ಕಿದ್ರೆ ನೀವು ಒಂದು ಅರ್ಧ ಅಡಿಯಷ್ಟನ್ನು ಕಟ್ ಮಾಡಿಕೊಂಡು ನಿಮ್ಮ ಮನೇಲಿ ನೆಲಕ್ಕೆ ಹಾಕಿದ್ರೆ ಸಾಕು, ತುಂಬ ಚೆನ್ನಾಗಿ ಬಂದುಬಿಡತ್ತೆ. ನೆಲ ಇರಲಿಲ್ಲ ಅಂದರೂ ಪಾಟಿಗೆ ಹಾಕಿದರೂ ಓಕೆ, ಪಾಟಲ್ಲಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಈ ಗಿಡ. ನಾವು ಪ್ರಿಕಾಷನ್ಸ್ ಅಂದರೆ ಮುಂದಾಲೋಚನೆಯಿಂದ ಎರಡೆರಡು ಎಲೆನ ಸಾಂಬಾರಿಗೆ ಹಾಕೋದ್ರಿಂದ ನಮ್ಮ ದೇಹದಲ್ಲಿರೋ ಸಕ್ಕರೆ ಅಂಶವನ್ನು ಇದು ಕಡಿಮೆ ಮಾಡುತ್ತೆ, ಸಕ್ಕರೆಯ ಅಂಶವನ್ನು ಸಮತೋಲನವಾಗಿ ಇಡುತ್ತೆ. ನೋಡಿ, ನಾವಿವತ್ತು ಇದರ ಹಾರ್ವೆಸ್ಟಿಂಗ್ ಮಾಡ್ತಾ ಇದ್ದೀವಿ. ಕಟ್ಟಿಂಗ್ಸ್ನ ಕಟ್ ಮಾಡಿ ಒಂದು ಒಂದು ಇನ್ಸುಲಿನ್ ಗಿಡ ದೊಡ್ಡದರಲ್ಲಿ ನಾವೊಂದು ಹಂಡ್ರೆಡ್ ಪ್ಲ್ಯಾಂಟ್ಸ್ ಅಂತೂ ಮಾಡ್ತೀವಿ, ನೂರು ಗಿಡಗಳಂತೆ. ಇಷ್ಟಿಷ್ಟೇ ಎರಡು ನಾಲ್ಕು ಇಂಚು ಮೂರು ಇಂಚು ಕಡ್ಡಿ ಕಟ್ ಮಾಡಿ ಅದನ್ನು ಇದು ಖಾಲಿ ಪ್ಯಾಕೆಟ್ಗೆ ಚುಚ್ಚಿಬಿಟ್ರೆ ಆಯಿತು. ಕ ತುಂಬಿರೋ ಪ್ಯಾ ಇದು ಖಾಲಿ ಪ್ಯಾಕೆಟ್ ಅಂದರೆ ಗಿಡ ಇಲ್ಲದೆ ಇರೋ ಪ್ಯಾಕೆಟು, ನಾವು ಮಣ್ಣು ತುಂಬಿಸಿ ಇಟ್ಟಿರ್ತೀವಿ. ಆ ಪ್ಯಾಕೆಟ್ಗಳಿಗೆ ಚುಚ್ಚಿದರೆ ನೆಕ್ಸ್ಟ್ ಇನ್ನೊಂದು ವಾರ ಅನ್ನೋಷ್ಟೊತ್ತಿಗೆಲ್ಲ ಗಿಡ ಮೊಳಕೆ ಬಂದು ಅದು ಪಕ್ಕದಲ್ಲೇ ಮೊಳಕೆ ಒಡೆದು ದೊಡ್ಡ ಗಿಡ ಆಗುತ್ತೆ. ನೋಡಿ ಸ್ನೇಹಿತರೆ, ಎಲ್ಲಾದರೂ ನಿಮಗೆ ಇನ್ಸುಲಿನ್ ಗಿಡ ಸಿಕ್ತು ಅಂದರೆ ಮರೀದೇ ಒಂದು ಗಿಡನ ಹಾಕ್ಕೊಳ್ಳಿ. ಮನೇಲಿ ಹಿರಿಯರು ಇರ್ತಾರೆ, ಇವಾಗೆಲ್ಲ ಮೂವತ್ತರಿಂದ ನಲ್ವತ್ತು ವರ್ಷ ದಾಟಿದ ತಕ್ಷಣವೇ ಆಗಲೇ ಮಧುಮೇಹ ಸ್ಟಾರ್ಟ್ ಆಗಿಬಿಡುತ್ತೆ. ನಮ್ಮ ಲೈಫ್ ಸ್ಟೈಲೇ ಹಂಗಿದೆ ಅಲ್ವಾ, ಫುಡ್ ಸ್ಟೈಲು. ಹಾಗಾಗಿ ಈ ಸಸ್ಯ ಇರೋದ್ರಿಂದ ತುಂಬಾ ಉಪಯೋಗ ಆಗತ್ತೆ. ನೋಡಿ, ಇನ್ಸುಲಿನ್ ಅಂತಲೇ ಕರೀತಾರೆ ಈ ಸಸ್ಯನ. ಇನ್ಸುಲಿನ್ ಇಲ್ಲದೇ ಇದ್ರೂ ಅದು ಕ್ಯಾಕ್ಟಸ್ ಅಂಶದಿಂದ ನಮ್ಮ ಇನ್ಸುಲಿನನ್ನು ಕಡಿಮೆ ಮಾಡುತ್ತೆ. ನೋಡಿ, ಈ ಥರದ್ದು ಇನ್ಸುಲಿನ್ ಸಸ್ಯನ ನೀವು ಯಾರಿಗಾದರೂ ಗಿಫ್ಟ್ ಕೊಡಬೇಕು ಅಂದ್ಕೊಂಡ್ರೆ ನೀವು ನಮ್ಮನ್ನು ಕೂಡ ಸಂಪರ್ಕಿಸ್ಬೋದು. ಮೆಡಿಸಿನಲ್ ಪ್ಲ್ಯಾಂಟ್ಸ್ ಕೊಟ್ಟಾಗೂ ಆಗುತ್ತೆ, ಗಿಡಗಳನ್ನು ಗಿಫ್ಟ್ ಕೊಟ್ಟಾಗೂ ಆಗುತ್ತೆ. ನಮ್ಮಿಂದ ಒಂದು ಗಿಡ ಬೆಳೆಯುತ್ತೆ, ಒಂದು ಜೀವ ಉಳಿಯುತ್ತೆ ಅಲ್ವಾ. ನೋಡಿ, ತುಂಬ ಚೆನ್ನಾಗಿರುತ್ತೆ ಈ ಗಿಡಗಳು. ಈ ಗಿಡ ತಿನ್ನಲಿಕ್ಕೆ ಈ ಗಿಡದ ಎಲೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಹೀಗೆ ಕೆಲವೊಂದು ಸಸ್ಯಗಳನ್ನು ನಾವು ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಪರಿಚಯ ಮಾಡಿಸ್ಕೊಡ್ಬೇಕಲ್ವಾ. ನಮ್ಮ ಮಕ್ಕಳಿಗಂತೂ ಯಾವ ಗಿಡ ಅಂತಲೇ ಗೊತ್ತಿರಲ್ಲ. ಯಾವುದು ಯಾ ರಾಗಿ ಎಲ್ಲಿ ಬೆಳೆಯುತ್ತೆ ಅಂದರೆ ನೆಕ್ಸ್ಟ್ ಎಲ್ಲ ಮರದಲ್ಲಿ ಬೆಳೆಯುತ್ತೆ ಅಂತ ಹೇಳಿದ್ರು ಹೇಳಿದ್ರೆ ಮಕ್ಕಳು. ಸಿಟಿ ಮಕ್ಕಳಿಗಂತೂ ಏನೂ ಗೊತ್ತೇ ಇರಲ್ಲ. ಕೆಲವೊಂದನ್ನಾದರೂ ನಾವು ಮನೇಲಿ ಇಡೋ ಅಂಥದ್ದು ಸಾಧ್ಯವಾದಷ್ಟು ಮಟ್ಟಿಗೆ ಚಿಕ್ಕ ಪಾಟ್ಗಳಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಇಡೋದಕ್ಕೆ ನಾವು ಟ್ರೈ ಮಾಡಬೇಕು. ಆಗಿದ್ದಾಗಲೇ ಸ್ವಲ್ಪನಾದರೂ ನಮಗೆ ಪರಿಸರದ ಕಾಳಜಿ, ಪರಿಸರದ ಬಗ್ಗೆ ಮಕ್ಕಳಿಗೂ ಕೂಡ ಅಭಿಮಾನ ಮೂಡುತ್ತೆ. Thank you friends, ಇಷ್ಟೊತ್ತು ನನ್ನ ವೀಡಿಯೋನ ವಾಚ್ ಮಾಡಿದ್ದಕ್ಕೆ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನಿಮಗೂ ಇಷ್ಟ ಆಗದೇ ಇದ್ದರೂ ಇನ್ಸುಲಿನ್ ಎಲೆನ ತಿನ್ನಿ. Thank you.